ನೆಕ್ಸ್ಟು ಮಾದಕ ದ್ರವ್ಯ ವ್ಯಸನ ಅಂತ ಕರಿತೀವಿ. ಮಾದಕ ದ್ರವ್ಯ ವ್ಯಸನ ಅಂತಂದರೆ ಈ ಡ್ರಗ್ಸ್ ಕೇಳಿದ್ದೀರಾ? ಡ್ರಗ್ಸು, ಅಫೀಮು, ಗಾಂಜಾ. ಗಾಂಜಾ ಕೇಳಿದ್ರ ನೀವು? ಹಾಂ, ಅದನ್ನು ನಾವು ಸೇವನೆ ಮಾಡ್ತೀವಲ್ಲ, ಅದನ್ನೇ ಮಾದಕ ದ್ರವ್ಯ ವ್ಯಸನ ಅಂತ ಕರಿತೀವಿ, ಸರಿನಾ? ಅದನ್ನು ನಾವು ಬಳಕೆ ಮಾಡಿದಾಗ ನಾವು ವ್ಯಕ್ತಿಯಾಗಿರಲ್ಲ. ಅದನ್ನು ನಾವು ಮಾಡಲೇಬಾರ್ದು. ಅದು ಒಂದು ಚಟ ಆಗ್ಬಿಟ್ರೆ ನಾವು ವ್ಯಕ್ತಿನೇ ಅಲ್ಲ, ಮಾನಸಿಕವಾಗಿ ಖಿನ್ನತೆಗೊಳಗಾಗಿ ನಾವು ಸಾವನ್ನಪ್ಪುವಂತಹ ಪರಿಸ್ಥಿತಿ ಬರುತ್ತೆ ಅದು, ಸರಿನಾ? ಅದು ಒಂದು ಬಾರಿ ನಾವು ತಗದು ಅಂತಂದರೆ ಅದನ್ನು ಸಾಯೋ ತನಕನೂ ಸಹ ತಗೋಬೇಕು ಅದಕ್ಕೆ. ಆಮೇಲೆ ದುಡ್ಡು ಜಾಸ್ತಿ. ಅದನ್ನೆಲ್ಲ ಈಗ ಪೇಪರ್ಲಿ 100 KG drugs, ಕೊಕೇನು ಅಂತ ಪೇಪರ್ನ ಓದ್ತಿರ್ದಾಗ ದಾಳಿ ಮಾಡೋದು ಅಂತಂತೀವಲ್ಲ, ಅದನ್ನೆಲ್ಲ ಅದನ್ನು ಯಾಕೆ ಅಂತಂದರೆ ಅದರ.